ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀಮದ್ ಹೇಮತ್ಕೇದಾರ ವೈರಾಗ್ಯ ಸಿಂಹಾಸನದೀಶ್ವರ ಏಕೋರಾಮ ಕರಕಮಲ ಸಂಜಾತರಾದಂತಹ 1008 ಕರ್ತೃ ಜಗದ್ಗುರು ಗುರುಸಿದ್ಧ ಪಟ್ಟದಾರ್ಯ ಮಹಾಸ್ವಾಮಿಗಳವರ 39ನೇ ವಾರ್ಷಿಕ ಪುಣ್ಯಾರಾಧನೆ. ಈ ಮಠದ ಉತ್ತರಾಧಿಕಾರಿಗಳಾಗಿರ್ತಕ್ಕಂತಹ ಗುರುಬಸವದೇವರ ಪಟ್ಟಾಧಿಕಾರ ಮಹೋತ್ಸವ ಮತ್ತು ವಿದ್ಯಾಸಂಸ್ಥೆಯ ಸುವರ್ಣ ಮಹೋತ್ಸವದ ಅಂಗವಾಗಿ ಇವತ್ತಿನಿಂದ ಡಿಸೆಂಬರ್ 24ನೇ ತಾರೀಕಿನವರೆಗೆ ಈ ಮಠದ ಆವರಣದಲ್ಲಿ ವೈವಿಧ್ಯಮಯವಾದಂತಹ ಕಾರ್ಯಕ್ರಮಗಳು ನಡೀತಾ ಇದೆ. ಪೂಜ್ಯ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಗುರುಬಸವ ದೇವರು ಯುವಯತಿಗಳು, ಅದಕ್ಕಿಂತ ಹೆಚ್ಚಾಗಿ ಸಹೃದಯದವರು, ತಾಯಿಯ ಹೃದಯವನ್ನು ಹೊಂದಿರತಕ್ಕಂಥವರು. ಇವತ್ತಿನ ದಿನಮಾನ ಕಾಲದಲ್ಲಿ ಯುವಯತಿಗಳ ಜವಾಬ್ದಾರಿ ಸಮಾಜದ ಮೇಲೆ ಬಹಳ ಇದೆ. ಅಂತಹ ವಿದ್ಯಾವಂತರು, ಬುದ್ಧಿವಂತರು, ವಿನಯಶೀಲರು, ಹೃದಯವಂತರು, ತಾತ್ವಿಕನಿಷ್ಠರು, ಅದಕ್ಕಿಂತ ಹೆಚ್ಚಾಗಿ ಸಮಾಜದ ಮೇಲೆ, ಯುವ ಸಮುದಾಯದ ಮೇಲೆ ಜವಾಬ್ದಾರಿತವಾಗಿರ್ತಕ್ಕಂತಹ ಕಾರ್ಯಬಾಹುಳ್ಯವನ್ನು ತೆಗೆದುಕೊಂಡು ಉತ್ತರಾಧಿಕಾರಿ ಪಟ್ಟವನ್ನು ಅಲಂಕರಿಸ್ತಾ ಇದ್ದಾರೆ. ಅಂಥ ಪೂಜ್ಯ ಗುರುಬಸವ ದೇವರಾಗಿ ಪಟ್ಟಾಧಿಕಾರ ಮಹೋತ್ಸವದಲ್ಲಿ ಇಂದಿನಿಂದ ಪೂಜ್ಯ ನಾನಾಗಿರ್ತಕ್ಕಂಥ ನಿಜಗುಣಾನಂದ ಮಹಾಸ್ವಾಮೀಜಿಯವರಿಂದ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗಿದೆ. ತಾವೆಲ್ಲರೂ ಈ ಪ್ರವಚನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಅದಕ್ಕಿಂತ ಹೆಚ್ಚಾಗಿ ಯುವಯತಿಗಳಾಗಿರ್ತಕ್ಕಂಥ ಗುರುಬಸವ ದೇವರ ಪಟ್ಟಾಧಿಕಾರ ಮಹೋತ್ಸವನ ಜಾತಿ, ಮತ, ಪಂಥ, ಪಂಗಡಗಳ ಭೇದವಿಲ್ಲದೆ ಈ ಮಠ ಬೆಳೆದು ಬಂದಿದೆ. ಪರಮಪೂಜ್ಯ ಹಿರಿಯ ಜಗದ್ಗುರುಗಳವರು ಬಹಳ ಒಳ್ಳೆಯ ರೀತಿಯಲ್ಲಿ ಮಠವನ್ನು ನಡೆಸಿಕೊಂಡು ಬಂದಿದ್ದಾರೆ. ಬಸವಾದಿ ಪ್ರಮಥರ ತತ್ವ ಸಿದ್ಧಾಂತಗಳು, ಅದಕ್ಕಿಂತ ಹೆಚ್ಚಾಗಿ ಜೇಡರ ದಾಸಿಮಯ್ಯನಿಂದ ಹಿಡಿದು ಬಸವಣ್ಣನವರ ವಚನಗಳನ್ನು, ಬಸವಾದಿ ಶರಣರ ತತ್ವಗಳನ್ನು ಮಠ ಬೆಳೆಸುವುದರಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದೆ. ಇಂತಹ ಮಠದ ಜವಾಬ್ದಾರಿಯನ್ನು ಹೊಣೆ ಹೊತ್ತಿರ್ತಕ್ಕಂಥ ಪರಮ ಪೂಜ್ಯ ಗುರುಬಸವ ದೇವರ ಪಟ್ಟಾಧಿಕಾರಕ್ಕೆ ತಾವೆಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿದರೊಂದಿಗೆ, ಪ್ರವಚನಗಳನ್ನು ಕೇಳುವುದರೊಂದಿಗೆ, ಈ ಪಟ್ಟಾಧಿಕಾರವನ್ನು ಯಶಸ್ವಿಯಾಗಿ ನಡೆಸೋದರೊಂದಿಗೆ, ಈ ಪಟ್ಟಾಧಿಕಾರಕ್ಕೆ ತನು ಮನ ಭಾವ ಧನದಿಂದ ತಮ್ಮೆಲ್ಲರ ಸಹಾಯ ಸಹಕಾರವನ್ನು ಕೊಡುವುದರೊಂದಿಗೆ ಈ ಪಟ್ಟಾಧಿಕಾರವನ್ನು ವಿಶೇಷವಾಗಿ ಯಶಸ್ವಿಗೊಳಿಸಬೇಕು. ಇದು ಗುಳ್ಳೆದ ಗುಡ್ಡದ ಬಹಳ ಅತಿ ಅದ್ಭುತವಾದಂಥ ಕೀರ್ತಿಯನ್ನು ತಂದುಕೊಡುವಂಥ ಒಂದು ದೊಡ್ಡ ಪಟ್ಟಾಧಿಕಾರ. ಅದಕ್ಕಾಗಿ ಈ ಭಾಗದ ಜನ, ಎಲ್ಲ ರೀತಿಯ ಜನಾಂಗದವರು ಇಲ್ಲಿ ಆಗಮಿಸಿ ಪ್ರವಚನ ಕಾರ್ಯಕ್ರಮದೊಂದಿಗೆ ಭಾಗಿಯಾಗೋದರ ಜೊತೆಗೆ ಪಟ್ಟಾಧಿಕಾರದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಗುರುಬಸವ ಪಟ್ಟದೇವರಿಗೆ ನಾವೆಲ್ಲರೂ ಸಹ ಕೈ ಕೈಗೂಡಿಸಿ ಅವರನ್ನು ಬೆಳೆಸುವ ಕೈಂಕರ್ಯ ಕಾರ್ಯವನ್ನು ಮಾಡೋಣ ಅನ್ನತಕ್ಕಂಥ ಮಾತಿನೊಂದಿಗೆ ಪೂಜ್ಯ ಗುರುಗಳ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತದೆ. ಬಸವಾದಿ ಪ್ರಮಥರ ಕೃಪೆ ಸದಾ ನಿಮ್ಮೆಲ್ಲರ ಮೇಲಿರಲಿ ಹಾಗೂ ಎಲ್ಲ ರೈತ ಬಾಂಧವರ ಮೇಲಿರಲಿ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.